ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತಿನ ವರ್ಲ್ಡ್ ಕಪ್ ಒಳಗಂತೂ ಎಲ್ಲ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನೋರ್ತನೇ ಇದ್ದು ಎಲ್ಲ ಮ್ಯಾಚ. ಫಸ್ಟ್ ಆಫ್ ಆಲ್ ಇವತ್ತು Australia versus Zimbabwe. Sorry for that, ಅದಕ್ಕೆ ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇದು ಒಂದು ಸ್ವಲ್ಪ ಆಗಲಿಲ್ಲ ಅಷ್ಟ. ಇವತ್ತು ಜಿಂಬಾಬ್ವೆದವ್ರು ಆಡಿದ್ದು ನೆಕ್ಸ್ಟ್ ಲೆವೆಲ್. ಇನ್ನೊಂದು ನಿಮ್ಗೆ ಏನು ಸ್ಟಾರ್ಟ್ಸ್ ಹೇಳ್ಬೇಕಂದ್ರೆ, ಜಿಂಬಾಬ್ವೆದವ್ರು ಯಾವಾಗ ಆಸ್ಟ್ರೇಲಿಯಾದವ್ರ ಮ್ಯಾಲೆ ಗೆದ್ದಾರಲ್ಲ ಅವಾಗೆಲ್ಲ ನಮ್ಮ ಇಂಡಿಯಾದವ್ರು ಕಪ್ ಗೆದ್ದಾರ. 1983 ಅವಾಗೂ ಜಿಂಬಾಬ್ವೆದವರು ಆಸ್ಟ್ರೇಲಿಯಾದವ್ರ ಮೇಲೆ ಗೆದ್ರು. ಈಗ 2007 ಅವಾಗೂ ಜಿಂಬಾಬ್ವೆದವರು ಆಸ್ಟ್ರೇಲಿಯಾದವ್ರ ಮೇಲೆ ಗೆದ್ರು. ಈಗ 2026 the time is came. ನೋಡ್ಬೇಕು ಈ ಸಲ ನಮ್ಮ ಇಂಡಿಯಾ ಟೀಮ್ನವ್ರು ಏನು ಮಾಡ್ತಾ ಇರ್ತೀವಿ. ಓಕೆ, ಇವತ್ತು ಇಂಡಿಯಾ ಫಸ್ಟ್ ಮೂರು ಮ್ಯಾಚ್ ಇದೇ ವಿಡಿಯೋ ಏನು ಕವರ್ ಮಾಡಿಬಿಡ್ತೀನಿ. ಫಸ್ಟ್ನೇ ಮ್ಯಾಚ್ ಜಿಂಬಾಬ್ವೆ ವರ್ಸಸ್ ಆಸ್ಟ್ರೇಲಿಯಾ. ನಾವೆಲ್ಲ ಅನ್ಕೊಂಡಿದ್ವಿ ಆಸ್ಟ್ರೇಲಿಯಾ ವರ್ಸಸ್ ಜಿಂಬಾಬ್ವೆ ಅಂದ್ರೆ ಹೆಸರು ಕೇಳಿದ ಕೂಡಲೇ ಏನಾಯ್ತು, ಒನ್ ಆಫ್ the Australia ಆರಾಮ್ ಗೆಲ್ತೈತೆ ಅಂತ ಹೇಳ್ತೀವಿ. ಆದ್ರೆ ಟ್ವಿಸ್ಟ್ ಕೊಟ್ಟಿದ್ದೇನು, ಸೊ ಜಿಂಬಾಬ್ವೆದವ್ರು 174 ಹೊಡೆದ್ರು, ಆಸ್ಟ್ರೇಲಿಯಾದವ್ರು 23ರಲ್ಲೇ ಸೋತರು. ಆಡಿದ್ದು ಇವತ್ತು ಸೌತ್ ಆಫ್ರಿಕಾ ಇದು ಆಸ್ಟ್ರೇಲಿಯಾ ಟೀಮ್ ಎಲ್ಲ ಪೂರಾ ಡಕೌಟ್ ಅಂದ್ರೆ ತುಂಬ ಐತಿ ಅಂತ ಎಲ್ಲ ಬ್ಯಾಟ್ಸ್ಮನ್ ಬರೀ ಡಕೌಟ್. ನಮ್ಮ ಟೀಮ್ ಡೇವಿಡ್ ಅವ್ರು ಡಕೌಟ್ ಆದ್ರೆ ಇನ್ನು ಉಳ್ಕಿದ ಬ್ಯಾಟ್ಸ್ಮನ್ ಯಾರು ಅಂದ್ರೆ ಯಾರು ನಡೀಲಿಲ್ಲ. ಗ್ರೀನ್ ಅವ್ರು ನಡೀಲಿಲ್ಲ, ಯಾರು ನಡೀಲಿಲ್ಲ. ನಡೆದಿದ್ದಾದ್ರು ಒಬ್ರ ಮ್ಯಾಥ್ಯೂ ರೆನ್ಶಾ. ಎರಡು ಮ್ಯಾಚ್ ಆಯ್ತು ಮ್ಯಾಥ್ಯೂ ರೆನ್ಶಾ ಅವ್ರು ಮೋಸ್ಟ್ಲಿ ಬೇರೆ ಹಾಸ್ಪಿಟಾಲಿಟಿನ ಬೇರೆ ಕೊಡ್ತಾರೆ ಆಸ್ಟ್ರೇಲಿಯಾ ಟೀಮ್ ಹತ್ರ. ಎದಕ್ಕಾರ ಅವ್ರು ಆಡಿದ ಇಡೀ ಟೀಮ್ನಾಗ ಯಾರು ಆಡಿಲ್ಲ ಕರೆ, ಅವ್ರೊಬ್ಬರೇ ಆಡಿ ಇನ್ನಿಂಗ್ಸ್ ಆತ ಆಡ್ಲತ್ತಾರು. ಹೆಂಗ ಹೆಂಗ ಮಾಡಿ ನಮ್ಮ RCB ಆಗಿದ್ರ ಬ್ಲೆಸ್ಸಿಂಗ್ ಮುಜರವಾನಿ ನೆಕ್ಸ್ಟ್ ಲೆವೆಲ್ ಬಾಲಿಂಗ್ ಹೋಗಿದ. ಜಿಂಬಾಬ್ವೆದವ್ರು ಗೆಲ್ಸ್ಕೊಟ್ರು. ಆಲ್ಮೋಸ್ಟ್ ಈಗ ಜಿಂಬಾಬ್ವೆದವ್ರು ಹೋಗಿ ಎಲ್ಲ ಚಾನ್ಸ್ ಕಾಣಿಸ್ತೈತಿ ಸೂಪರ್ 8ಕ. ಓಕೆ, ಅದು ಮುಗೀತು. ಇನ್ನು ಫಸ್ಟ್ ಮ್ಯಾಚ್ ಮುಗಿದ್ರೆ ಇನ್ನು ಸೆಕೆಂಡ್ ಮ್ಯಾಚ್ ಕಡೆ ಬರೋಣ. ಸೆಕೆಂಡ್ ಮ್ಯಾಚ್ ಇದ್ದಿದ್ದು UAE versus UAE ಜೋಡಿ ಏನಿತ್ತು, ಓಮನ್ ಇತ್ತು. UAE Oman ಮ್ಯಾಚ್ನ ಏನೈತಿ ಸರ್, ಭಾಳ ಮ್ಯಾಚ್ ಅದ. ಸೊ UAE Canada match ಅದು. UAE Canada ಮ್ಯಾಚ್ನ ಏನೈತಿ, ಆಸ್ it is ನಿಮ್ಗೆ ಗೊತ್ತಿದ್ದಂಗೆ UAEದವ್ರು ಸ್ಟ್ರಾಂಗ್ ಅದಾರ ಕೆನಡಾದವ್ರಕ್ಕಿಂತ. ಅಂದ್ರೆ ಹೆವಿ ಎಕ್ಸ್ಪೀರಿಯನ್ಸ್ UAEದವರು ಕೆನಡಾಕ್ಕಿಂತ ಎಕ್ಸ್ಪೀರಿಯನ್ಸ್ ಹೆಚ್ಚೈತಿ. ಅದಕ್ಕಾರ UAEದವರು ಈ ಎಲ್ಲ ಟಾಪ್ ಅಂದ್ರೆ ಏಷ್ಯಾ ಕಪ್ ಎಲ್ಲ ಆಡ್ತಾರಲ್ಲ ನಮ್ಮ ಇಂಡಿಯಾದವ್ರ ಮೇಲೆ, ಆ ಪಾಕಿಸ್ತಾನ ಇಂಥ ಶ್ರೀಲಂಕಾ ಇಂಥ ಟೀಮ್ ಎಲ್ಲ ಆಡೋದ್ರಿಂತ ಕೆನಡಾದವ್ರಕ್ಕಿಂತ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೆಚ್ಚೈತಿ. ಸೊ ಅದನ್ನ ಕಾರಣ ಜುನೇದ್ ಸೈದ್ಗೆ 5 ವಿಕೆಟ್ ತೊಗೊಂಡ್ರು 4 ಓವರ್ನಾಗ. ಮತ್ತೆ ಅವ್ರ ಕಡೆ ಹರ್ಷ್ ಠಾಕ್ರೆ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇವ್ರ ಕಡೆ ಯಾರು ಕೆನಡಾದವ್ರ ಕಡೆ ಹಂಗೆ ಹಿಂಗೆ ಮಾಡಿ UAEದವ್ರು ಗೆದ್ರು. Last but not the least ಮೂರನೇ ಮ್ಯಾಚ್ ಕಡೆ ಬಂದ್ಬಿಟ್ಟು. ಮೂರನೇ ಮ್ಯಾಚ್ ಯಾವ್ದಿತ್ತಪ್ಪ ಅಂದ್ರು ಅದು ಚೆನ್ನೈದಾಗ ನಡೆದಿದ್ದು USA versus Netherland match. USA versus Netherland match ಬಗ್ಗೆ ಹೇಳ್ಬೇಕಾರೆ USAದವರು ಫುಲ್ ಡಾಮಿನೇಟ್ ಮಾಡ್ರು ಇವತ್ತಿನ ಮ್ಯಾಚ್ ಒಳಗೆ ನೆದರ್ಲ್ಯಾಂಡ್ದವ್ರ ಮೇಲೆ. ಒಬ್ಬರ ಹೆಸರು ಹೇಳ್ಬೇಕು, ಎಲ್ಲಿ USAದವ್ರ ಟೀಮ್ನಾಗ ಮಲ್ಲ, USA ಟೀಮ್ನಾಗ ಮಲ್ಲ ಅಂತದವರು ನಿಮ್ಗೆ ಗೊತ್ತಿದ್ದಂಗೆ ಕಾಣಿಸ್ತೈತಿ ಅಂತ ಭಾರಿ ಬ್ಯಾಟಿಂಗ್ ಆಡಿದ್ರ. ಅಗದಿ best timer of the ball S R ಮಕಮುಲ್ಲಾ, ಮಕಮಲ್ಲ, ಸಾರಿ, ಮಕಮುಲ್ಲ, ಮಕಮಲ್ಲ 51 ಬಾಲಿಗೆ 79. I hope ಯಾರು ಮ್ಯಾಚ್ ನೋಡ್ರೆ ಗೊತ್ತಿಲ್ಲ, ಮ್ಯಾಚ್ ನೋಡಿದವ್ರಿಗೆ ಗೊತ್ತಿರತ್ತೆ. ಇವ್ರು ಆಡಿದ ಒಂದೊಂದು ಒಂದೊಂದು ಶಾಟ್ ಒಂದೊಂದು ಮುತ್ತು ಅಂತಾನೆ ಹೇಳ್ಬೇಕು. ಈ ಪರಿ ಅಗದಿ ಬಾಲ್ ಮೇಲೆ ಟೈಮಿಂಗ್ ಮಾಡೋರು ಎಲ್ಲಿ ಎಷ್ಟು ಚಾನ್ಸ್ ನೋಡಿಲ್ಲ. ನಮ್ಮ ಇಂಡಿಯಾ ಟೀಮ್ನಾಗ ಅಭಿಷೇಕ್ ಶರ್ಮಾ ಅವ್ರು ಮಾಡ್ತಾರೋ, ಸೂರ್ಯಕುಮಾರ್ ಯಾದವ್ ಅವ್ರು ಮಾಡ್ತಾರೋ, ಆಲ್ಮೋಸ್ಟ್ ನಮ್ಮ ಟೀಮ್ ಇಂಡಿಯಾದಾಗ ಎಲ್ಲರೂ ಮಾಡ್ತಾರ. ಅದೇ ಥರ USA ಟೀಮ್ನಾಗ ಯಾರು ಮಾಡಿದ್ ನೋಡತ್ತಿರಲಿಲ್ಲ ಅಸೋಸಿಯೇಟೆಡ್ ನೇಷನಲ್ಲಿ. ಉಳ್ಕಿದ್ ಯಾವ ಕಂಟ್ರಿ ಒಳಗೆ ಈ ಚಂದ ಯಾರು ಬ್ಯಾಟಿಂಗ್ ಮಾಡ್ತಿರಲ್ಲ ಅಂತಾರವರು ಇವತ್ತಿನ ಮ್ಯಾಚ್ ಅಗದಿ best timer of the ball ಆಡಿ 79 ರನ್ ಹೊಡಿತಾರೆ. ಒಂದ್ ವೇಳೆ ಈ ಮಕಮಲ್ ಅವ್ರನ್ನ ಪಾಕಿಸ್ತಾನದವ್ರ ಮೇಲೆ ಏನ್ರ ಆಡಿದ್ರೆ, ಆಡ್ಸಿದ್ರಲ್ಲ USA ದವ್ರು, ಪಕ್ಕ USA ದವ್ರು ಅವತ್ತು ಪಕ್ಕ ಮ್ಯಾಚ್ ಗೆಲ್ತಾರೆ ಇವತ್ತು. ನೆಕ್ಸ್ಟ್ ಆದ್ರೆ ಆಡ್ಸ್ಲಿಲ್ಲ ಅಷ್ಟೇ. ಇನ್ ಕೇರ ನಮ್ಮ ಇವರು ಶುಭಮ್ ರಂಜನೆ ಅವ್ರು ನಮ್ಮ ಇಂಡಿಯಾದವರು, ಅವರು USA ಟೀಮ್ನ ಆಡ್ಲತ್ತಾರ. ಸೊ ಅವ್ರು ಏನೈತಿ 24 ಬಾಲಿಗೆ 48 ರನ್ ಹೊಡೆದು ಔಟ್ ಹಾಕೋರು. ಎಲ್ಲ ಸೇರಿ 196 ಹೊಡಿತಾರೆ. One of the highest score USA ದವ್ರಿಗೆ T20 world cup ಒಳಗೆ. ಇದಕ್ಕಾರ ನಿಮ್ಗೆ ಗೊತ್ತಿದ್ದಂಗೆ ಒಂದು ಅಸೋಸಿಯೇಟೆಡ್ ನೇಷನ್ ಇಂಥ ಬ್ಯಾಟಿಂಗ್ ಆಡ್ತಾರೆ, ಖುಷಿ ಪಡಲೇಬೇಕು. ಇನ್ನು ಅವ್ರ ನೆದರ್ಲ್ಯಾಂಡ್ದವರು ಒಂದು ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಿಲ್ಲ, ಇನ್ನೂ ಇಂಪ್ರೂವ್ ಆಗ್ಬೇಕು ನೆದರ್ಲ್ಯಾಂಡ್ದವರು. ಒಂದೊಂದು ಮ್ಯಾಚ್ ಭಾರಿ ಆಡ್ತಾರ, ಆರ ಒಂದು ಮ್ಯಾಚ್ ಸ್ವಲ್ಪ ಎಲ್ಲ ತಳ ಹೋಗ್ತಾರ ಅಷ್ಟೆ. ಇವತ್ತು ಅದ ನೋಡ್ರಿ ನೀವು, ಮ್ಯಾಕ್ಸ್ ಓಡೌಟ್ 13. ಇವತ್ತು ಯಾರು ಒಬ್ಬರದು 30ರ ಮೇಲೆ ಒಬ್ರು ದಾಟಿಲ್ಲ, ಎಲ್ಲ 20ರೊಳಗೆ ಅದಾರು. 20ಕ್ಕಿಂತ ಹೆಚ್ಚು ಯಾರು ರನ್ ತೆಗಿಲ್ಲ, ಅಂದ್ರೆ 30ರೊಳಗೆ ಅದಾರ ಎಲ್ಲರೂ. 23, 13 ಅಷ್ಟ ಇಷ್ಟಿಷ್ಟು ಅದಾರ. ಸೊ ಅದಕ್ಕೆ ಒಬ್ಬರ ಪ್ರಯತ್ನ ಪಟ್ರೆ ಯಾವ ಟೀಮು ಗೆಲ್ಲಂಗಿಲ್ಲ. ಸೊ ಎಲ್ಲರೂ ಪ್ರಯತ್ನ ಪಟ್ರೆ ಅಟ್ಟೆ ಎಲ್ಲ ಟೀಮ್ ಗೆಲ್ತಾವ. ಆದ್ರೆ ನೆದರ್ಲ್ಯಾಂಡ್ ಕಡೆ ಅಂತ ಅದು ಬರಲಿಲ್ಲ ಇವತ್ತು. ಇವತ್ತಿನ ಟಾಪ್ ಹೆಡ್ಲೈನ್ಸ್ ಹೇಳ್ಬೇಕಾದ್ರೆ ಅಷ್ಟ, Zimbabwe rock, Australia shock, ಮತ್ತು UAE ಕೊಟ್ಟ ಶಾಕ್ಗೆ ತತ್ತರಿಸಿದ ಕೆನಡಾ, ಮತ್ತು USA ದಾಳಿಗೆ ಧೂಳಿಪಟವಾದ ನೆದರ್ಲ್ಯಾಂಡ್. ಸೊ ಇದು ಇವತ್ತಿನ ಟಾಪ್ ಸ್ಟೋರೀಸ್ ಅಂತ ಹೇಳ್ಬೇಕು. ಸೊ ಇವತ್ತಿನ ಈ ಮೂರು ಮ್ಯಾಚ್ ಒಳಗೆ ಯಾವ ಮ್ಯಾಚ್ ನಿಮ್ಗೆ ಇಷ್ಟ ಆತತ್ತ ವಿಡಿಯೋ ತಗೋ ಕಾಮೆಂಟ್ ಮಾಡಿರಿ. ಸೊ ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.